ಚಿಂತಾಮಣಿ ನಗರದಲ್ಲಿ ಬೂತ್ ಮಟ್ಟದ ವಿಜಯ ಸಂಕಲ್ಪ ಅಭಿಯಾನಕ್ಕೆ ಚಾಲನೆ. ಚಿಂತಾಮಣಿ ನಗರದ 1, 2 ಮತ್ತು 3ನೇ ವಾರ್ಡಿಗೆ ಸೇರಿದಂತೆ ಬಿಜೆಪಿ ಪಕ್ಷದ ವತಿಯಿಂದ ಭಾನುವಾರದಂದು ಬೂತ್ ಮಟ್ಟದ ವಿಜಯ ಸಂಕಲ್ಪ ಅಭಿಯಾನ ಕಾರ್ಯಕ್ರಮಕ್ಕೆ ನಗರದ ಬಾಗೇಪಲ್ಲಿ ವೃತ್ತದಲ್ಲಿರುವ ಗಣಪತಿ ದೇಗುಲದ ಬಳಿ ಚಾಲನೆ ನೀಡಲಾಯಿತು. ಈ ಸಂದರ್ಭದಲ್ಲಿ ಪಕ್ಷದ ಮುಖಂಡರಾದ ಮಂಜುನಾಥಾಚಾರ್ಯ ಅವರು ಮಾತನಾಡಿ, ವಿಜಯ ಸಂಕಲ್ಪ ಅಭಿಯಾನದ ಅಂಗವಾಗಿ ಮನೆ ಮನೆಗೂ ಹೋಗಿ ಕರಪತ್ರಗಳನ್ನು ವಿತರಿಸಿ ಪ್ರಧಾನಿ ಮೋದಿ ಅವರ ಹಾಗೂ ರಾಜ್ಯದ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿಯವರ ಸಾಧನೆಗಳ ಕುರಿತು ಮತ್ತು ಬಿಜೆಪಿ ಸರ್ಕಾರಗಳ ಜನಪರವಾದ ಅಭಿವೃದ್ಧಿ ಯೋಜನೆಗಳ ಬಗ್ಗೆ ಅರಿವು ಮೂಡಿಸಲಾಗುವುದೆಂದು ಹೇಳಿದರು. ಅಭಿಯಾನಕ್ಕೆ ಜನರಿಂದ ಉತ್ತಮ ಸ್ಪಂದನೆ ದೊರೆಯುವುದೆಂಬ ಆಶಯವನ್ನು ವ್ಯಕ್ತಪಡಿಸಿದರಲ್ಲದೆ, ಈ ಬಾರಿಯೂ ಸಹ ರಾಜ್ಯದಲ್ಲಿ ಮತ್ತು ದೇಶದಲ್ಲಿ ಮತ್ತೊಮ್ಮೆ ಬಿಜೆಪಿ ಸರ್ಕಾರ ಬರಲು ಜನರು ನಿರ್ಧರಿಸಬೇಕಾಗಿದೆ ಎಂದು ಕರೆ ನೀಡಿದರು. ಬಿಜೆಪಿ ನಗರ ಘಟಕದ ಅಧ್ಯಕ್ಷರಾದ ಮಹೇಶ್ ಬಾಯ್ ಅವರು ಮಾತನಾಡಿ, ಈ ದಿನ ನಗರದ 1, 2 ಮತ್ತು 3ನೇ ವಾರ್ಡ್ಗಳಲ್ಲಿ ಬೂತ್ ಮಟ್ಟದ ಸಂಕಲ್ಪ ಅಭಿಯಾನ ಹಮ್ಮಿಕೊಂಡಿದ್ದು, ಜನರು ಭಾರತೀಯ ಜನತಾ ಪಾರ್ಟಿಗೆ ಒಲವು ತೋರಿಸಬೇಕೆಂದು ನುಡಿದರಲ್ಲದೆ, ಮಿಸ್ ಕಾಲ್ ಮೂಲಕ ಪಕ್ಷದ ಸದಸ್ಯತ್ವವನ್ನು ಪಡೆದುಕೊಂಡು ಪಕ್ಷವನ್ನು ಬಲಪಡಿಸಲು ಸಹಕರಿಸಬೇಕೆಂದು ಕೋರಿದರು. ಬಿಜೆಪಿ ಮುಖಂಡರಾದ ಜಿಎನ್ ವೇಣುಗೋಪಾಲ್ ರವರ ಅನುಪಸ್ಥಿತಿಯಲ್ಲಿ ಅವರ ಪುತ್ರರಾದ ವಿವೇಕ್ ರವರು ಈ ಅಭಿಯಾನ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿ, ಕೆಎಂಕೆ ಟ್ರಸ್ಟ್ನ ಎಲ್ಲಾ ಮುಖಂಡರು ಹಾಗೂ ಸದಸ್ಯರು ಈಗಾಗಲೇ ಬಿಜೆಪಿ ಪಕ್ಷಕ್ಕೆ ಸೇರ್ಪಡೆಯಾಗಿದ್ದಾರೆ ಎಂದು ಹೇಳಿದರಲ್ಲದೆ, ಎಲ್ಲರೂ ಸಹ ಒಗ್ಗಟ್ಟಾಗಿ ಯೋಧರಂತೆ ಕಾರ್ಯನಿರ್ವಹಿಸಿ ಬೂತ್ ಮಟ್ಟದಿಂದ ಹಿಡಿದು ಎಲ್ಲಾ ಹಂತಗಳಲ್ಲೂ ಪಕ್ಷವನ್ನು ಬಲಪಡಿಸಬೇಕೆಂದು ಹೇಳಿದರು. ಈ ಸಂದರ್ಭದಲ್ಲಿ ಪಕ್ಷ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಗೋವಿಂದರಾಜು, ನಗರ ಘಟಕದ ಪ್ರಧಾನ ಕಾರ್ಯದರ್ಶಿ ಸಿಆರ್ ವೆಂಕಟೇಶ್, ಚಿಟಿಕಲ ಮಂಜು, ಮನೋಹರ್ ರೆಡ್ಡಿ, ಸಿಕೆ ಮಂಜು, ಸಿಆರ್ ಅಶ್ವಥ್ ಮತ್ತಿತರರು ಉಪಸ್ಥಿತರಿದ್ದರು. ನಂತರ 3 ವಾರ್ಡ್ಗಳಿಗೆ ಸೇರಿದ ಮನೆ ಮನೆಗೆ ಕರಪತ್ರಗಳನ್ನು ವಿತರಿಸಲಾಯಿತಲ್ಲದೆ ಸ್ಟಿಕ್ಕರ್ಗಳನ್ನು ಸಹ ಅಂಟಿಸಲಾಯಿತು.
ನೀವು ಒಂದು ಇದಾಕಳ್ಳಿ ಪಾರ್ಟಿ.
ಇಲ್ಲ, ಅಷ್ಟೇ ತಂದಿಲ್ಲ, ಇಲ್ಲ ಹಾಕಿ.
ಅಣ್ಣ ಮಂಜಣ್ಣ.
ದ್ರೋಣಂಚ
ಪ್ರಾರಂಭವಾಗಿರುವ ವಿಜಯ ಸಂಕಲ್ಪ ಅಭಿಯಾನದ ಒಂದು ಅವಧಿಯಲ್ಲಿ ಈ ದಿವಸ 3, 2, 1 ವಾರ್ಡ್ನಲ್ಲಿ ಇವತ್ತು ಪ್ರಾರಂಭ ಮಾಡ್ತಾ ಇದ್ದೀವಿ. ಈ ದಿವಸ ನಮ್ಮ ಜೊತೆಗೆ KMK trust ಅಂತ ಏನಿತ್ತು ಅದು ಕೂಡ ಇವಾಗ ಭಾರತೀಯ ಜನತಾ ಪಾರ್ಟಿಯಲ್ಲಿ ಸದೃಢವಾಗಿ ನಮ್ಮನ್ನು ಬೆಂಬಲಿಸಿ ಹಾಗೂ ಜನರ ಮನದಲ್ಲಿ ನಿಂತಿರುವ KMK trust ಕೂಡ ನಮ್ಮ ಜೊತೆಯಲ್ಲಿ ಈಗ ವಾರ್ಡ್ನಲ್ಲಿ ಹೋಗೋದಕ್ಕೆ ಇವತ್ತಿಂದ ಚಾಲನೆ ಕೊಡ್ತಾ ಇದ್ದೀವಿ. ಆದ್ರಿಂದ ಸಮಸ್ತ ಎಲ್ಲ ನಮ್ಮ ನಾಗರಿಕರು ಭಾರತೀಯ ಜನತಾ ಪಾರ್ಟಿಗೆ ತಮ್ಮ ಒಲವನ್ನು ತೋರಿಸುವಲ್ಲಿ ಮಿಸ್ಡ್ ಕಾಲ್ ಮೂಲಕ ಮಿಸ್ಡ್ ಕಾಲ್ ಕೊಟ್ಟು ಭಾರತೀಯ ಜನತಾ ಪಾರ್ಟಿಯ ಸದಸ್ಯರನ್ನಾಗಿ ಆಯ್ಕೆ ಆಗಬೇಕು ಅಂತ ಕೇಳ್ಕೊಂತಾ ಇದ್ದೀನಿ.
ಅಂತ ಹೇಳ್ಬಿಟ್ಟು ಜನವರಿ 21ನೇ ತಾರೀಕು ಶುರುವಾಗಿದೆ. ಅದರ ನಿಮಿತ್ತ ಇವತ್ತು ಚಿಂತಾಮಣಿಯಲ್ಲಿ 2, 1, 3ನೇ ವಾರ್ಡ್ನಲ್ಲಿ ವಿಜಯ ಸಂಕಲ್ಪ ಅಭಿಯಾನವನ್ನು ಶುರು ಮಾಡಿದ್ವಿ. ಆ ಒಂದು ಅಭಿಯಾನ ಶುರು ಮಾಡೋ ನಿಮಿತ್ತವಾಗಿ ಇವತ್ತು ಜನರ ಮನೆ ಮನೆಗೂ ಹೋಗಿ ವಿಜಯ ಅಭಿಯಾನದ ಒಂದು ಕರಪತ್ರ ಕೊಟ್ಟು ನಮ್ಮ ದೇಶದ ಪ್ರಧಾನಿಗಳಾದ ಮೋದಿಯವರ ಒಂದು ಮಾಡಿರುವಂಥ ಮಹತ್ತರವಾದ ಕಾರ್ಯಗಳು ಹಾಗೂ ಬಿಜೆಪಿಯ ಕಾರ್ಯಗಳನ್ನು ವಿವರಿಸುತ್ತಾ, ಅದೇ ರೀತಿ ನಮ್ಮ ರಾಜ್ಯ ಕರ್ನಾಟಕದ ಮುಖ್ಯಮಂತ್ರಿಗಳಾದ SR Basavaraj Bommai ಅವರ ಸಾಧನೆಗಳನ್ನು ಹಾಗೂ ಬಿಜೆಪಿ ಪಕ್ಷದ ಇಡೀ 8-9 ವರ್ಷದ ಭಾರತಕ್ಕೆ ಕೊಟ್ಟಿರುವ ಅನೇಕ ಕಾರ್ಯಕ್ರಮಗಳ ಬಗ್ಗೆ ವಿವರಿಸುವಂಥ ಒಂದು ಕಾರ್ಯನ ಇಟ್ಕೊಂಡು ವಿಜಯ ಸಂಕಲ್ಪ ಅಭಿಯಾನ ಶುರು ಮಾಡಿದ್ದೀವಿ. ಅದೇ ರೀತಿ 1, 2, 3 ವಾರ್ಡಲ್ಲಿ ಪ್ರತಿಯೊಂದು ಮನೆಗೂ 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 ಹೋಗಿ ಕರಪತ್ರ ಕೊಟ್ಟು ವಿಜಯ ಸಂಕಲ್ಪ ಯಾತ್ರೆಯ ಬಗ್ಗೆ ವಿಚಾರವನ್ನು ಮುಟ್ಟಿಸಿ ಅವರಲ್ಲಿರೋರನ್ನೆಲ್ಲ ಬಿಜೆಪಿ ಪಕ್ಷಕ್ಕೆ ಬರಮಾಡ್ಕೊಳೋ ಒಂದು ವಿಚಾರವಾಗಿ ಇವತ್ತು ವಿಜಯ ಸಂಕಲ್ಪ ಅಭಿಯಾನವನ್ನು ಚಿಂತಾಮಣಿ ನಗರದ 1, 2, 3ನೇ ವಾರ್ಡಲ್ಲಿ ಹಮ್ಮಿಕೊಂಡಿದ್ವಿ. ಇದಕ್ಕೆ ಎಲ್ಲ ರೀತಿ ನಾಗರಿಕರು ಈ ಬಿಜೆಪಿ ಪಕ್ಷ ಒಪ್ಪಿ ನಮ್ಮೊಟ್ಟಿಗೆ ಬರ್ತಾರೆ ಒಂದು ಅಭಿಪ್ರಾಯ ಇದೆ. ಇದಕ್ಕೆಲ್ಲರೂ ಒಳ್ಳೆ ನಿರ್ಧಾರ ತಗೊಂಡು ಒಳ್ಳೆ ರೀತಿಯಲ್ಲಿ ಬಿಜೆಪಿ ಪಕ್ಷನ ಬಲಪಡಿಸಿ ಈ ರಾಜ್ಯದಲ್ಲಿ ಹಾಗೂ ದೇಶದಲ್ಲಿ ಮತ್ತೊಮ್ಮೆ ಬಿಜೆಪಿ ಸರ್ಕಾರ ತರೋದಕ್ಕೆ ಎಲ್ಲರೂ ಶ್ರಮಿಸ್ತಾರೆ ಅನ್ನೋ ಒಂದು ಉದ್ದೇಶದಿಂದ ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಈ ವಾರ್ಡಲ್ಲಿ ಹಮ್ಮಿಕೊಂಡಿದ್ದೀವಿ.
12ನೇ ತಾರೀಕಲ್ಲಿ ವಿಜಯ ಸಂಕಲ್ಪ ಅನ್ನೋದು ಏನಿದೆ, ಆ ಮೆಂಬರ್ ಒಂದು ಬೂತ್ ವೈಸ್ ಮಾಡ್ತಿರೋ ವಾರ್ಡ್ ನಂಬರ್ 1, 2, 3ರಲ್ಲಿ ನಮ್ಮ ಇಡೀ KMK trust ಮೆಂಬರ್ಗಳೆಲ್ಲ, ಯುವಕರು, ಹಿರಿಯರು ಎಲ್ಲ ಒಗ್ಗಟ್ಟಾಗಿ ಒಂದು ಸೇನೆ ಆಗಿ ಎಲ್ಲ ಬೂತನ್ನು ಗಟ್ಟಿ ಮಾಡ್ಬೇಕಂತ ಕೋರ್ಕೊಂಡು ಎಲ್ಲರೂ ಈ ಸಂಕಲ್ಪಕ್ಕೆ ಸೇರ್ಪಡೆಯಾಗಿ ಜೊತೆಯಲ್ಲಿ ಒಳ್ಳೆತನ ತರ ನಡೆದು ಇದನ್ನ ಒಂದು ಒಳ್ಳೆ ಹೋರಾಟ ತರ ಮಾಡಿ ಎಲ್ಲ ಬೂತ್ಗಳಲ್ಲಿ ನಮ್ಮ KMK trust ಇಂದ ಇದ್ದವರು ಬಿಜೆಪಿಗೆಲ್ಲ ಸೇರ್ಪಡೆ ಆಗಿ ಎಲ್ಲ ಒಂದು ಒಗ್ಗಟ್ಟಾಗಿ ಒಂದು ಗಟ್ಟಿ ಮಾಡೋಣ, ಒಂದೊಂದು ಬೂತ್ ವೈಸ್ ಒಂದು ವಾರ್ಡ್ ವೈಸ್ ಅಂತ ಕೋರ್ಕೊಂತೀನಿ.